ಇವತ್ತಿನ ದಿನ ನೂತನವಾಗಿ ದೇಶದ ಹದಿನೆಂಟನೆಯ ಒಂದು ಲೋಕಸಭೆಯ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿಗಳಾಗಿ ನೆನ್ನೆ ದಿನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಸನ್ಮಾನ್ಯ ಗೌರವಾನ್ವಿತ ನರೇಂದ್ರ ಮೋದಿ ಅವರು ಈ ಒಂದು ಸಚಿವ ಸಂಪುಟದಲ್ಲಿ ನಿನ್ನೆ ದಿನ ಕರ್ನಾಟಕ ರಾಜ್ಯಕ್ಕೆ ಇಬ್ಬರು ಸಚಿವ ಸಂಪುಟದ ದರ್ಜೆಯ ಸಚಿವರು ಇಬ್ಬರು ರಾಜ್ಯ ಸಚಿವ ಸಂಪುಟದ ಸದಸ್ಯರನ್ನ ಆಯ್ಕೆ ಮಾಡಿರತಕ್ಕಂಥದಕ್ಕೆ ಮತ್ತು ಇವತ್ತು ನಾಲ್ಕು ಕರ್ನಾಟಕ ರಾಜ್ಯದ ಪ್ರತಿನಿಧಿಗಳಿಗೆ ಒಳ್ಳೆಯ ಒಂದು ಖಾತೆಗಳನ್ನ ಹಂಚಿಕೆ ಮೂರು ಜನ ನಿರ್ಮ ನಿರ್ಮಲಾ ಸೀತಾರಾಮನ್ ಅವರು ನಾನು ಅವರದೇ ಪ್ರಮುಖವಾಗಿ ನಾನು ಹೇಳಬೇಕಾಗಿರಲ್ ಐದು ನಮ್ಮ ಸದಸ್ಯರುಗಳಿಗೆ ಆಯ್ಕೆ ಮಾಡಿರ್ತಕ್ಕಂಥದ್ದೇನಿದೆ ಇವತ್ತಿನ ಒಂದು ಸಚಿವ ಸಂಪುಟದ ಸಭೆಯಲ್ಲಿ ಖಾತೆಗಳ ಹಂಚಿಕೆಯನ್ನು ಸಹ ಏನು ಮಾಡಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ ಅತಿ ಹೆಚ್ಚಿನ ಒಂದು ವಿಶ್ವಾಸವನ್ನು ನಮ್ಮಗಳ ಮೇಲೆ ಇಟ್ಟು ಈ ಒಂದು ಹಂಚಿಕೆಯಲ್ಲಿ ದೇಶದಲ್ಲಿ ನಮ್ಮಗಳ ಒಂದು ಪ್ರಾಮಾಣಿಕವಾಗಿ ದೇಶದ ಅಭಿವೃದ್ಧಿಗೆ ಪೂರಕವಾದ ರೀತಿಯಲ್ಲಿ ಕೆಲಸವನ್ನು ನಿರೀಕ್ಷಣೆ ಮಾಡಿ ಉತ್ತಮವಾದ ಇಲಾಖೆಗಳನ್ನು ಇವತ್ತಿನ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಪ್ರಥಮವಾಗಿ ನಾಡಿ ದೇಶದ ಜನತೆ ಮತ್ತು ವಿಶೇಷವಾಗಿ ಕನ್ನ ಕರ್ನಾಟಕದ ಕನ್ನಡಿಗರ ಪರವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಪ್ರಧಾನಮಂತ್ರಿಗಳು ನಮ್ಮ ಮೇಲೆ ಇವತ್ತು ವಿಶ್ವಾಸ ಇಟ್ಟು ಒಂದು ಕಡೆ ದೇಶದ ಆರ್ಥಿಕ ಸುಧಾರಣೆಗೆ ನಮ್ಮ ರಾಜ್ಯದಿಂದ ರಾಜ್ಯಸಭೆಗೆ ಪ್ರತಿನಿಧಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಈಗಾಗಲೇ ಕಳೆದ ಐದು ವರ್ಷಗಳು ಉತ್ತಮವಾದಂಥ ಆರ್ಥಿಕ ನಿರ್ವಹಣೆಯನ್ನು ನಿರ್ವಹಣೆ ಮಾಡಿ ಇವತ್ತು ದಾಖಲೆಯ ಒಂದು ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇದೆ ಜಿ ಎಸ್ ಟಿನಲ್ಲಿರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಅತ್ಯಂತ ಶಿಸ್ತುಬದ್ಧವಾದಂಥ ರೀತಿಯಲ್ಲಿ ಆರ್ಥಿಕ ಇಲಾಖೆಯನ್ನು ನಡೆಸ್ತಾ ಇರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಅವರಿಗೆ ಒಂದು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಪುನಃ ಆರ್ಥಿಕ ಇಲಾಖೆ ನಿರ್ವಹಣೆಯೇನು ಕೊಟ್ಟಿದ್ದಾರೆ ಅದರ ಜೊತೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಖಾತೆಯನ್ನು ಇವತ್ತು ಹಂಚಿರ್ತಕ್ಕಂಥದ್ದು ದೇಶದಲ್ಲಿ ನರೇಂದ್ರ ಮೋದಿಯವರು ಈಗ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿ ಅವರಿಗೆ ಐದು ಕೆ ಜಿ ಅಕ್ಕಿಯನ್ನು ಸುಮಾರು ಎಂಬತ್ತು ಕೋಟಿ ಜನತೆಗೆ ಪ್ರತಿ ವರ್ಷ ಸುಮಾರು ಎರಡು ಲಕ್ಷ ಕೋಟಿ ಹಣವನ್ನು ಈ ಒಂದು ಆಹಾರ ಭದ್ರತೆಗೋಸ್ಕರವಾಗಿ ವಿನಿಯೋಗ ಏನು ಮಾಡ್ತಾ ಇದ್ದಾರೆ ಅದೋ ಒಂದು ದೊಡ್ಡ ಪ್ರಮುಖವಾದಂಥ ಇಲಾಖೆಯನ್ನು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ನೀಡಿದ್ದಾರೆ ಮತ್ತೆ ನನ್ನ ವಿಷಯದಲ್ಲಿ ಒಂದು ವಿಶೇಷವಾದಂಥ ಇಟ್ಟಿದ್ದಾರೆ ಇವತ್ತು ಅತ್ಯಂತ ಸವಾಲಿದೆ ನನಗೆ ಈ ಒಂದು ಸವಾಲನ್ನು ಇವತ್ತು ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಇವತ್ತು ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ದೊಡ್ಡ ಮಟ್ಟದ ಒಂದು ಬದಲಾವಣೆಗಳನ್ನ ತರಬೇಕು ಅಂತಕ್ಕಂಥದ್ದು ಬಹುಶಃ ಅವರು ನಿರೀಕ್ಷೆ ಇಟ್ಕೊಂಡಿದ್ದಾರೆ ದೇಶದ ನಿರುದ್ಯೋಗದ ಸಮಸ್ಯೆಯನ್ನು ಪರಿಹಾರ ಮಾಡತಕ್ಕಂಥದ್ದು ಮತ್ತು ನಾನು ಕರ್ನಾಟಕಕ್ಕೆ ಅಂತಕ್ಕಂಥದ್ದನ್ನು ಹೇಳಲ್ಲ ನಾನು ಕರ್ನಾಟಕದ ಜೊತೆಯಲ್ಲಿ ಇಡೀ ದೇಶದ ಪ್ರತಿಯೊಂದು ರಾಜ್ಯಗಳಲ್ಲೂ ಪ್ರವಾಸ ಮಾಡಿ ಪ್ರತಿಯೊಂದು ರಾಜ್ಯದಲ್ಲೂ ಯಾವ ರೀತಿಯಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ನಿರೀಕ್ಷೆಯನ್ನು ಹುಸಿಗೊಳಿಸಿದೆ ಒಂದು ಹೊಸ ರೀತಿಯ ಬದಲಾವಣೆಗಳನ್ನು ತರಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡಬೇಕು ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ತೊಟ್ಟಿದ್ದೇನೆ ಇದು ಅತ್ಯಂತ ಬಹಳ ಸವಾಲು ನನ್ನ ಜೀವನದಲ್ಲಿ ಇರ್ತಕ್ಕಂಥದ್ದು ಪ್ರಥಮ ಬಾರಿಗೆ ನಾನು ಎರಡು ಸಾವಿರದ ಆರು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನಾಗಿ ಆಯ್ಕೆಯಾಗಿ ಅನಿರೀಕ್ಷಿತವಾದಂಥ ಒಂದು ಸನ್ನಿವೇಶಗಳಲ್ಲಿ ಅವತ್ತು ರಾಜ್ಯದ ಮುಖ್ಯಮಂತ್ರಿ ಆದಾಗ ಇವನಿಗೆ ಏನು ಅರ್ಹತೆ ಇದೆ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡತಕ್ಕಂಥದ್ದಕ್ಕೆ ನಿಜಕ್ಕೂ ಈ ವ್ಯಕ್ತಿಯ ಕೈಲಿ ರಾಜ್ಯವನ್ನು ನಡೆಸ್ಲಿಕ್ಕಾಗುತ್ತ ಅಂತಕ್ಕಂಥ ಅನನುಭವಿ ರಾಜಕಾರಣಿ ಅಂತಕ್ಕಂಥದ್ದು ಒಂದು ಕಡೆ ಟೀಕೆಗಳು ನಡೀತು ಆದರೆ ಇವತ್ತು ಸಹ ಇಪ್ಪತ್ತು ತಿಂಗಳ ಆಡಳಿತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಆಡಳಿತವನ್ನು ನಾನೇನು ಕೊಟ್ಟು ಅವತ್ತು ಯಡಿಯೂರಪ್ಪನವರು ನಾವಿಬ್ಬರು ಸೇರಿ ಇವತ್ತು ಸಹ ಜನತೆ ಅದನ್ನು ಸ್ಮರಿಸ್ಕೋತಾರೆ ಇವತ್ತು ಸಹ ಇಂಥ ಒಂದು ದೊಡ್ಡ ಇಲಾಖೆಯನ್ನು ಪ್ರಥಮ ಬಾರಿಗೆ ಕೇಂದ್ರದಲ್ಲಿ ಸಚಿವನಾಗಿ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿವೆ ವಿಶೇಷವಾಗಿ ನಮ್ಮ ವಿ ಎಸ್ ಒಂದು ಚಾಲೆಂಜ್ ಇರತಕ್ಕಂಥದ್ದು ಈಗ ಅದು ಯಾವುದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಇವತ್ತು ದೇಶದ ಪ್ರಗತಿ ಏನಿದೆ ಇವತ್ತು ಯಾವೊಂದು ಬೃಹತ್ ಕೈಗಾರಿಕೆಯಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ದೇಶದ ಪ್ರಗತಿಗೆ ಏನು ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗಿದೆ ನಾನು ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಕಾಂಪಿಟ್ ವಿತ್ ಚೈನಾ ಅಂತಕ್ಕಂಥ ಒಂದು ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಪಟ್ಟೆ ಆದರೆ ನಾನು ಇದ್ದಂಥದ್ದು ಹದಿನಾಲ್ಕು ತಿಂಗಳು ಕಾಂಗ್ರೆಸ್ನ ಆಡಳಿತದಲ್ಲಿ ಅದೆಲ್ಲವನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಬಹುಶಃ ಎಲ್ಲವನ್ನು ಗಮನಸೆ ನನಗೆ ಈ ಒಂದು ಅವಕಾಶವನ್ನು ಗೌರವಿತ ಪ್ರಧಾನಮಂತ್ರಿಗಳೇನು ಕೊಟ್ಟಿದ್ದಾರೆ ಇವತ್ತು ಈ ಇಲಾಖೆಯ ಒಂದು ಸಮರ್ಥವಾಗಿ ದೇಶದ ಅಭಿವೃದ್ಧಿಯನ್ನು ಇವತ್ತು ಮೇಲೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತೇನೆ ಕ್ಷಣವನ್ನು ವ್ಯರ್ಥ ಮಾಡಿದೆ ಪ್ರತಿ ಒಂದೊಂದು ಕ್ಷಣವನ್ನು ಇವತ್ತು ಈ ದೇಶದ ಅಭಿವೃದ್ಧಿಗೆ ಯುವಕರ ಒಂದು ಉದ್ಯೋಗದ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲವು ಏನೋ ಒಂದು ರೂಟ್ ಮ್ಯಾಪ್ ಹಾಕಬೇಕಾಗಿದೆ ಮತ್ತು ವಿಷನ್ ಡಾಕ್ಯುಮೆಂಟು ನೀನು ಸಿದ್ಧ ಮಾಡಬೇಕಾಗಿದೆ ಮುಂದಿನ ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಇದರ ಬಗ್ಗೆ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಡಲಿಕ್ಕೆ ಈಗಾಗಲೇ ಸಂಕಲ್ಪ ತೊಟ್ಟಿದ್ದೇನೆ ಅದಷ್ಟೇ ಅಲ್ಲ ನಮ್ಮ ಸಹೋದರಿ ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ಎಮ್ ಎಸ್ ಎಮ್ ಇ ಇಲಾಖೆಯನ್ನು ಇವತ್ತು ಅವ್ರ ರಾಜ್ಯ ಸಚಿವರಾದರು ಅದು ಒಂದು ಪ್ರಮುಖವಾದಂಥ ಇವತ್ತು ಏನು ಸಣ್ಣ ಕೈಗಾರಿಕೆಗಳಿವೆ ಅದು ಒಂದು ಪ್ರಮುಖವಾದಂಥ ಇಲಾಖೆನೇ ಅವರು ರಾಜ್ಯ ಸಚಿವರಿದ್ದಾರೆ ಇವತ್ತು ಅವರಿಂದಲೂ ಇವತ್ತು ನಾವೆಲ್ಲ ಕೂತು ಏನೋ ಒಂದು ರಾಜ್ಯದಷ್ಟೇ ಅಲ್ಲ ದೇಶದ ಒಂದು ಪ್ರಗತಿಗೆ ಒಳ್ಳೆಯ ಕೆಲಸವನ್ನು ಒಟ್ಟಾಗಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಸೋಮಣ್ಣ ಅವರಿಗೆ ರೈಲ್ವೆ ಖಾತೆ ಮತ್ತು ಜಲಶಕ್ತಿ ಇಲಾಖೆಯಲ್ಲಿ ಅವರಿನ ರಾಜ್ಯ ಸಚಿವರಾಗಿ ಅವ್ರಿಗೂ ಸಹ ಇವತ್ತೊಂದು ಅವಕಾಶಗಳನ್ನು ಕಲ್ಪಿಸಿದ್ದಾರೆ ಬಹುಶಃ ಒಂದು ಹೊಸ ಇತಿಹಾಸವನ್ನು ಕರ್ನಾಟಕ ರಾಜ್ಯದಲ್ಲಿ ತರತಕ್ಕಂಥದ್ದು ಅಷ್ಟೇ ಅಲ್ಲ ದೇಶದಲ್ಲೂ ನಮ್ಮಗಳ ಮೇಲೆ ಪ್ರಧಾನಮಂತ್ರಿಗಳೇನು ಗೌರವ ಕೊಟ್ಟು ಇವತ್ತು ನಮಗೆ ಇಂಥ ಒಂದು ಜವಾಬ್ದಾರಿಗಳನ್ನು ಏನು ಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ ಯಶಸ್ಸನ್ನು ಕಾಣ್ತಕ್ಕಂಥ ನಿಟ್ಟಿನಲ್ಲಿ ದೇಶದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ದೊರಕತಕ್ಕಂಥ ನಿಟ್ಟಿನಲ್ಲಿ ಈ ಇಲಾಖೆಗಳಲ್ಲಿ ನಾವೆಲ್ಲ ಜೊತೆಗೂಡಿ ಇವತ್ತು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಇದ್ದಿದ್ದು ಕೃಷಿ ಖಾತೆ ಸಿಕ್ಕಿದ್ದು ಉಪ್ಪು ಮತ್ತೆ ಇಲ್ಲ ನನಗೆ ನಿರೀಕ್ಷೆ ಇತ್ತು ಆದ್ರೆ ತೀರ್ಮಾನ ಮಾಡಿದ್ದಾರೆ ಆ ತೀರ್ಮಾನವನ್ನ ನಾವು ಸ್ವೀಕಾರ ಮಾಡಬೇಕು ಇಲ್ಲಿ ಮತ್ತೆ ಯಾವುದೇ ರೀತಿಯ ಗೊಂದಲದ ಅವಶ್ಯಕತೆ ಇಲ್ಲ ಇವತ್ತು ಬೃಹತ್ ಕೈಗಾರಿಕೆಯಲ್ಲೂ ಸಹ ಹಲವಾರು ರೀತಿಯ ಒಂದು ಪ್ರಗತಿಯನ್ನ ರಾಜ್ಯ ಕಾಣಲಿಕ್ಕೆ ಅವಕಾಶ ಇದೆ ಅದಷ್ಟೇ ಅಲ್ಲ ಪ್ರತಿಯೊಂದು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಇವತ್ತು ಹಲವಾರು ರೀತಿಯ ನಿರುದ್ಯೋಗದ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆ ಪರಿಹಾರ ತರತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ನಾನು ಅವತ್ತೇನೋ ಒಂದು ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ತರಬೇಕು ಅಂತ ಹೊರಟಿದ್ದೆ ಹದಿನಾಲ್ಕು ತಿಂಗಳು ನನ್ನ ಆಳಿತದಲ್ಲಿ ಅದನ್ನು ಇವತ್ತು ಈ ಇಲಾಖೆನ ನನಗೇನು ನಿರ್ವಹಣೆ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಎಲ್ಲದರ ಬಗ್ಗೆ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಟಿದ್ದೇನೆ ಒಂದು ಆದ್ಯತೆಗಳು ನಮ್ಮ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ನಿಟ್ಟಲ್ಲಿ ಯಾವ ರೀತಿಯಲ್ಲಿ ಈ ಒಂದು ಇಲಾಖೆಗಳನ್ನು ನಿರ್ವಹಣೆ ಮಾಡಬೇಕು ಒಂದು ಕಡೆ ಒಂದು ಭಾಗ ಅದು ಇನ್ನು ತೊಂಬತ್ತೊಂಬತ್ತು ಭಾಗ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಭೇಟಿ ಕೊಟ್ಟು ಇವತ್ತು ಎಲ್ಲ ಕೈ ಕೈಗಾರಿಕೋದ್ಯಮಗಳ ಜೊತೆಯೂ ಚರ್ಚೆ ಮಾಡಿ ಒಂದು ಎಲ್ಲ ರೀತಿಯ ಒಂದು ಮುಕ್ತವಾದಂಥ ರೀತಿಯಲ್ಲಿ ಇವತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮುಖಾಂತರ ಕೈಗಾರಿಕಾ ಇರ್ಬೋದು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮುಖಾಂತರ ಇಡೀ ದೇಶದಲ್ಲಿ ನಮ್ಮ ಮ್ಯಾನುಫ್ಯಾಕ್ಚರ್ ಸೆಕ್ಟರ್ ಏನಿದೆ ಅದನ್ನು ಇವತ್ತು ಗ್ರಾಫ್ನ ಕನಿಷ್ಠ ಇವತ್ತೇನೋ ಇಪ್ಪತ್ತಾರೋ ಇಪ್ಪತ್ತೇಳು ಪರ್ಸೆಂಟು ಇರ್ಬೋದು ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗ್ರಾಫ್ ಮೇಲೆ ಇರಬೇಕು ನನಗೆ

ಪ್ರಧಾನಮಂತ್ರಿಗಳು ಇವತ್ತು ಕರ್ನಾಟಕವನ್ನು ಪ್ರತಿನಿಧಿಸ್ತಕ್ಕಂಥ ಸದಸ್ಯರುಗಳಿಗೆ ಉತ್ತಮವಾದಂಥ ಖಾತೆಗಳಲ್ಲಿ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಏನು ಅವಕಾಶ ಕೊಟ್ಟಿದ್ದಾರೆ ಅದನ್ನು ಬೇರೆ ಅಕ್ಕಪಕ್ಕದ ರಾಜ್ಯದ ಅಲ್ಲಿಯ ಒಂದು ಜನತೆಯಲ್ಲೂ ಯಾವುದೇ ರೀತಿಯ ಒಂದು ಅಸಮಾಧಾನ ಬರದೇ ಇರತಕ್ಕಂಥ ರೀತಿಯಲ್ಲಿ ಪರಸ್ಪರ ಒಂದು ವಿಶ್ವಾಸದೊಂದಿಗೆ ನಮ್ಮ ರಾಜ್ಯದ ನಿಜವಾದಂಥ ನಮ್ಮ ನ್ಯಾಯತವಾದಂಥ ಬೇಡಿಕೆಗಳೇನಿದೆ ಅದನ್ನ ಕಾರ್ಯರೂಪಕ್ಕೆ ಜಾರಿಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ ಇದು ಜೆ ಡಿ ಎಸ್ ಪಕ್ಷ ಮೊದಲಿಂದ ಇದಕ್ಕೊಂದು ಏಳು ಬೀಳುಗಳು ಅಂತಕ್ಕಂಥದ್ದೇನಿದೆ ಅದರಲ್ಲೂ ವಿಶೇಷವಾಗಿ ನಾನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರನ್ನ ಸ್ಮರಿಸ್ಕೊತೀನಿ ದೇವೇಗೌಡರ ರಾಜಕೀಯ ಮುಗದೇ ಹೋಯ್ತು ಅಂತಕ್ಕಂಥ ಒಂದು ಅಂತಿಮವಾದಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ಮತ್ತೆ ಪುನಃ ಕೆಲವೇ ತಿಂಗಳುಗಳಲ್ಲಿ ಅವರು ಮತ್ತೆ ಪುಟದೆಂತೂ ಬಂದಂಥ ಹಲವಾರು ನಿದರ್ಶನಗಳಿದ್ದಾವೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ನೀವು ಗಮನಿಸೋದಾದ್ರೆ ಅದೇ ರೀತಿಯಲ್ಲಿ ಈಗಲೂ ಸಹ ಜೆ ಡಿ ಎಸ್ ಮುಗಿದೋಯ್ತು ಕುಮಾರಸ್ವಾಮಿ ಮುಗಿದೋದ ರಾಜಕೀಯದಲ್ಲಿ ಸರ್ವನಾಶ ಮಾಡಿದ್ದೇವೆ ಅಂತಕ್ಕಂಥ ಒಂದು ಭಾವನೆಗಳೇನಿತ್ತು ಮತ್ತೆ ಯಾವುದೋ ಒಂದು ಶಕ್ತಿ ಇವತ್ತು ಪುನಃ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಒಂದು ಹಿನ್ನೆಲೆ ಎಲ್ಲರಿಗೂ ಅಚ್ಚರಿ ಮೂಡ್ತದ್ದು ಬಳನಾದ್ರ ಬಗ್ಗೆ ಟೀಕೆನೂ ಮಾಡಿದ್ರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಇವತ್ತು ಪುನಃ ಮತ್ತೆ ಒಂದು ಪೊಲಿಟಿಕಲ್ ರಿವೈವ್ಮೆಂಟ್ಗೆ ಇವತ್ತೊಂದು ಅವಕಾಶಗಳು ದೊರಕಿದೆ ಅದರಿಂದ ಈ ಪಕ್ಷಕ್ಕೆ ಮುಗದೇ ಹೋಯ್ತು ಅಂತಕ್ಕಂಥ ಸಂದರ್ಭಗಳು ಬಂದಾಗ ಯಾವುದೋ ಒಂದು ಶಕ್ತಿ ಈ ಪಕ್ಷವನ್ನ ಮತ್ತೆ ಈ ಪಕ್ಷದ ಕಾರ್ಯಕರ್ತರುಗಳು ಒಂದು ದೊಡ್ಡ ಶ್ರಮ ಆಗ್ತಕ್ಕಂತ ಒಂದು ಉತ್ಸಾಹ ತುಂಬತಕ್ಕಂತ ಬೆಳವಣಿಗೆಗಳನ್ನು ನಾವು ಕಾಣ್ತಾ ಇದ್ದೇವೆ ಅದೇ ರೀತಿ ಈಗ ಮತ್ತೆ ಹೊಸ ಬೆಳವಣಿಗೆ ಪ್ರಾರಂಭ ಆಯ್ತು ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದೀರಿ ಇನ್ನುಳಿದಂತೆ ರಾಜ್ಯ ರಾಜಕಾರಣದಲ್ಲೂ ಕೂಡ ಬಹಳಷ್ಟು ನಿರೀಕ್ಷೆಗಳಿದೆ ತಮ್ಮ ಬಗ್ಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಕಾರ್ಯಕರ್ತರು ಯಾವ ರೀತಿಯ ಪಕ್ಷದ ಕಾರ್ಯಕರ್ತರಿಗೆ ಯಾವ ಒಂದು ಕಡೆ ಪಕ್ಷದ ಸಂಘಟನೆಯನ್ನ ಮಾಡತಕ್ಕಂಥ ಸಮರ್ಥವಾದಂಥ ನಾಯಕರುಗಳೇ ಇದ್ದಾರೆ ಪಕ್ಷದ ಸಂಘಟನೆಯಲ್ಲೂ ನನ್ನದೇ ಆದಂಥ ಒಂದು ಸಮಯವನ್ನು ಯಾವ ರೀತಿ ಕೊಡಬೇಕು ಅದರ ಜೊತೆಗೆ ಈ ಇಲಾಖೆಯನ್ನು ಸಮರ್ಥವಾಗಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಇದಕ್ಕೆ ಸಮಯ ಯಾವ ರೀತಿ ಕೊಡಬೇಕು ಇದೆಲ್ಲವನ್ನು ಲೆಕ್ಕಾಚಾರ ಮಾಡಿ ಇವತ್ತು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಈ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಇವತ್ತು ಅಭಿವೃದ್ಧಿ ಆಗಬೇಕು ನರೇಂದ್ರ ಮೋದಿಯವರು ಎರಡು ಸಾವಿರದ ನಲವತ್ತೇಳನೇ ಇಸುವಿಗೆ ಇವತ್ತು ಈ ದೇಶ ಅಮೃತ ಕಾಲವನ್ನು ಕಾಣಬೇಕು ಅಂತಕ್ಕಂಥದ್ದು ಅವರ ಚಿಂತನೆ ಏನಿದೆ ಆ ವಿಕಸಿತ ಭಾರತ ಆ ಹಿನ್ನೆಲೆಯಲ್ಲಿ ಇವತ್ತು ಎರಡು ಸಾವಿರದ ನಾಲ್ ನಲವತ್ತೇಳರ ಗುರಿ ಏನಿದೆ ಆ ನಲವತ್ತೇಳರ ಗುರಿಯನ್ನು ಏನು ಮುಟ್ಟಬೇಕು ಅಂತಕ್ಕಂಥ ಒಂದು ವಿಷನ್ ಇಟ್ಕೊಂಡಿದ್ದಾರೆ ಅವರ ವಿಷನಿಗೆ ಸಂಪೂರ್ಣವಾಗಿ ಒಂದು ಸ್ವಲ್ಪ ಇನ್ನೂ ಮುಂಚೆನೆ ಅವರ ವಿಷನ್ ಇವತ್ತು ನಾಡಿನ ದೇಶದ ಜನತೆಗೆ ದೊರಕಬೇಕು ಆ ರೀತಿಯಲ್ಲಿ ಅವರ ಒಂದು ಸಹಕಾರದಲ್ಲಿ ಇವತ್ತು ಕೆಲಸವನ್ನು ಮಾಡ್ತಕ್ಕಂಥ ನಿರ್ಧಾರ